ಬಾಲಿವುಡ್ ನಟ salman khan ಇತ್ತೀಚೆಗೆ ಸೌದಿ ಅರೇಬಿಯಾದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ balochistan ವನ್ನ pakistan ದಿಂದ ಪ್ರತ್ಯೇಕ ದೇಶ ಅಂತ ಬಣ್ಣಿಸಿದ್ರು. ಇದಕ್ಕೆ ಕೆರಳಿ ಕೆಂಡವಾಗಿರುವಂತಹ pakistan salman khan ಅವರನ್ನ ಭಯೋತ್ಪಾದಕ ಅಂತ ಘೋಷಿಸಿದೆ. pakistan ದ ಗೃಹ ಸಚಿವಾಲಯ ಈ ಕುರಿತು ಅಧಿಸೂಚನೆಯನ್ನ ಹೊರಡಿಸಿದೆ. ಭಯೋತ್ಪಾದನಾ ನಿಗ್ರಹ ಕಾಯ್ದೆಯಡಿ 4ನೇ ಪಟ್ಟಿಯಲ್ಲಿ ಸೇರಿಸಿದೆ. ಇದರರ್ಥ pakistan ದಲ್ಲಿ ಪ್ರವೇಶಿಸಿದ್ರೆ ಅವರಿಗೆ ತಕ್ಷಣ ಬಂಧನ ಮತ್ತು ಕಾನೂನು ಕ್ರಮ ಎದುರಾಗಲಿದೆ. ಆದರೆ salman khan ಅಥವಾ ಅವರ ತಂಡದಿಂದ ಇದುವರೆಗೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಆದರೆ ಅವರ ಈ ಹೇಳಿಕೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಇದೇ ವೇಳೆ balochistan ದ ಸ್ವಾತಂತ್ರ್ಯ ಹೋರಾಟಗಾರ ಮೀರ್ ಯಾರ್ ಬಲೂಚ್ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. salman khan ಅವರ ಹೇಳಿಕೆ 60 ಮಿಲಿಯನ್ ಬಲೂಚಿ ಜನರಿಗೆ ಸಂತೋಷ ತಂದಿದೆ. ಇದು ಮೃದು ರಾಜತಾಂತ್ರಿಕತೆಯ ಪ್ರಬಲ ಸಾಧನವಾಗಿದ್ದು balochistan ವನ್ನ ಪ್ರತ್ಯೇಕ ರಾಷ್ಟ್ರ ಅಂತ ಗುರುತಿಸೋಕೆ ಜಗತ್ತನ್ನ ಪ್ರೋತ್ಸಾಹಿಸ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು balochistan ದಲ್ಲಿ pakistan ದ ವಿರುದ್ಧ ನಡೀತಾ ಇರುವಂತಹ ದಂಗೆಯ ಹಿನ್ನೆಲೆ ಈ ಘಟನೆ ಈಗ ಮತ್ತಷ್ಟು ಗಮನ ಸೆಳೀತಾ ಇದೆ. ಖನಿಜ ಸಂಪನ್ಮೂಲಗಳಿಂದ ತುಂಬಿದ್ರೂ ಆರ್ಥಿಕವಾಗಿ ಹಿಂದುಳಿದಿರುವ ಈ ಪ್ರದೇಶದಲ್ಲಿ ತಾರತಮ್ಯ, ಬಡತನ ಮತ್ತು ಚೀನಾ ಪಾಕ್ ಯೋಜನೆಗಳ ವಿರುದ್ಧ ಆಕ್ರೋಶ ತಾರಕಕ್ಕೇರಿದೆ. ಇತ್ತೀಚಿನ ತಿಂಗಳುಗಳಲ್ಲಿ ಬಿಎಲ್ಎ ನಡೆಸಿದಂತಹ ದಾಳಿಗಳಲ್ಲಿ ನೂರಾರು ಪಾಕ್ ಸೈನಿಕರು ಹತರಾಗಿದ್ದಾರೆ. salman khan ಉದ್ದೇಶಪೂರ್ವಕವಾಗಿ ಹೀಗೆ ಹೇಳಿದ್ದಾರೋ ಅಥವಾ ಅಜಾಗರೂಕತೆಯಿಂದಲೋ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಆದ್ರೆ ಈ ಒಂದು ಹೇಳಿಕೆಯೇ ಎರಡು ದೇಶಗಳ ನಡುವಿನ ಉದ್ವಿಗ್ನತೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಇನ್ನು ಸೌದಿ ಅರೇಬಿಯಾದಲ್ಲಿ ನಡೆದಂತಹ ಜಾಯ್ ಫೋರಂ 2025ರ ಕಾರ್ಯಕ್ರಮದಲ್ಲಿ salman khan ಮಾತನಾಡ್ತಾ balochistan ವನ್ನ pakistan ದಿಂದ ಪ್ರತ್ಯೇಕ ದೇಶ ಅಂತ ಉಲ್ಲೇಖಿಸಿದ್ರು. ಬಲೂಚಿ ಪರ ಸಲ್ಮಾನ್ ಹೇಳಿಕೆ shehbaz sharif ಸರ್ಕಾರವನ್ನ ಕೆರಳಿಸಿದ್ದು pakistan ದ ಆಂತರಿಕ ಸಚಿವಾಲಯ ಅಧಿಸೂಚನೆ ಹೊರಡಿಸಿದೆ.